ಹೆಚ್ಚಾಗಿ ಹರಡುತ್ತಿರುವ ಡೆಂಗು ಕಾಯಿಲೆ ತುಮಕೂರು ಜಿಲ್ಲೆಯ ಜಿಲ್ಲಾಸ್ಪತ್ರೆಯ ಡಿಸ್ಟ್ರಿಕ್ಟ್ ಸರ್ಜನ್ ಅಜ್ಗರ್ ಬೇಗ ಅವರು ವಿವರಿಸುತ್ತಾ ಜನರಿಗೆ ಮಾಹಿತಿಯನ್ನ ನೀಡಿದ್ದಾರೆ. ಆಸ್ಪತ್ರೆಯ ಸ್ವಚ್ಛತಾ ಮತ್ತು ಅಲ್ಲಿನ ರೋಗಿಗಳ ಬಗ್ಗೆ ಆಗಲಿ ಹೆಚ್ಚಿನ ಗಮನ ಹರಿಸಿ ಅತಿ ಉತ್ತಮವಾಗಿ ಕೆಲಸವನ್ನ ನಿರ್ವಹಿಸುತ್ತಿದ್ದಾರೆ. ಇನ್ನು ಹೆಚ್ಚಿನ ಮಟ್ಟದಲ್ಲಿ ಜಿಲ್ಲಾ ಆಸ್ಪತ್ರೆಯನ್ನ ಸ್ವಚ್ಛತೆ ಹಾಗೂ ರೋಗಿಗಳ ಗುಣಮುಖ ಮಾಡುವಲ್ಲಿ ಹೆಚ್ಚು ಒತ್ತು ಕೊಟ್ಟು ಇನ್ನೂ ಹೆಚ್ಚಿನ ಕೆಲಸವನ್ನ ಅಭಿವೃದ್ಧಿಪಡಿಸುವ ಕಡೆ ಸಾಗಿದ್ದಾರೆ. ವರದಿ ಕ್ಯಾಮರಾಮನ್ ಲಕ್ಷ್ಮೀನಾರಾಯಣ್ ಜೊತೆಗೆ ಶ್ರೀಕಾಂತ್ ಹಾಗೂ ಶಿವಣ್ಣ, ತುಮಕೂರು.
ನಮಸ್ಕಾರ, ನಾನು ಡಾಕ್ಟರ್ ಅಸ್ಗರ್ ಬೇಗ್ CI, ಜಿಲ್ಲಾ ಶಸ್ತ್ರಚಿಕಿತ್ಸಕರು, ಜಿಲ್ಲಾ ಆಸ್ಪತ್ರೆ ತುಮಕೂರು. ಈ ದಿನ ನಮ್ಮ Namo TV ಮತ್ತು ಸಕಾಲವಾಣಿ ಮಾಧ್ಯಮದವರು ಬಂದಿದ್ದರು. ಈ ದಿನ ಡೆಂಗು ಬಗ್ಗೆ ಒಂದು ಬೈಟ್ ಕೊಡೋಕ್ಕೆ ಹೇಳಕ್ಕೆ ಕೇಳಿದರು. ನಾನು ಇದ್ರ ಬಗ್ಗೆ ಒಂದು ಸಂಕ್ಷಿಪ್ತವಾಗಿ ಮಾಹಿತಿ ಕೊಡೋಕ್ಕೆ ಇಷ್ಟಪಡ್ತೀನಿ. ಈ ಒಂದು ಡೆಂಗು ಕಾಯಿಲೆ ಏನಿದೆ ನಮ್ಮ ಜಿಲ್ಲೆಯಲ್ಲಿ ಕಡಿಮೆ ಆಗ್ತಾಯಿದೆ. ಮುಂಚೆ ಎಲ್ಲ 8, 10 ಬರ್ತಾಯಿತ್ತು, ಇವಾಗ 2, 3, 4 ಅಡ್ಮಿಷನ್ಸ್ ಆಗ್ತಾಯಿದೆ. ಇವಾಗ ನಮ್ಮಲ್ಲಿ ಸದ್ಯಕ್ಕೆ 18 ಕೇಸ್ ಇದೆ ಇವಾಗ ಅಡ್ಮಿಷನು. ಅದರಲ್ಲಿ 2 ICUನಲ್ಲಿದ್ದಾರೆ, ಮತ್ತು ಯಾವುದೇ ಥರ ಡೆತ್ ಆಗಿಲ್ಲ. ಸೊ ಒಂದು ಚಿಲ್ಡ್ರನ್ಸ್ ವಾರ್ಡಲ್ಲಿ, ಮಕ್ಕಳ ವಾರ್ಡಲ್ಲಿ ಸುಮಾರು ಒಂದು 9 ಜನ ಇದ್ದಾರೆ. ಎಲ್ಲ ಸ್ಟೇಬಲ್ ಆಗಿದ್ದಾರೆ. ಪ್ಲೇಟ್ಲೆಟ್ಸ್ ಎಲ್ಲರಿಗೂ 35 ಮೇಲೆ, 35,000 ಮೇಲೆ ಇದೆ. ಸೊ ಎಲ್ಲ ಸ್ಟೇಬಲ್ ಆಗಿದ್ದಾರೆ, ಯಾರ್ದು ಕ್ರಿಟಿಕಲ್ ಇಲ್ಲ. ಸೊ ನಮ್ಮ ಪೀಡಿಯಾಟ್ರಿಷಿಯನ್ಸ್ ಆಗಲಿ, ಫಿಸಿಷಿಯನ್ಸ್ ಆಗಲಿ ಒಳ್ಳೆಯ ಸೇವೆ ಕೊಡ್ತಾಯಿದ್ದಾರೆ. ಸೊ ಅವರು ಓವರ್ ಟೈಮ್ ಆಗಿ ಕೆಲಸ ಮಾಡ್ತಾರೆ, ಯಾಕಂದರೆ ಹಗಲು ರಾತ್ರಿ ಏನಾದ್ರು ಕಾಲ್ ಬಂದರೆ ನೋಡಿ ಎಲ್ಲ ಮಾಡ್ತಾಯಿದ್ದಾರೆ. DC madam ಸಹ ವಾರದಲ್ಲಿ 3-4 ಸಲ ಭೇಟಿ ಕೊಟ್ಟು ನಮಗೆಲ್ಲ ಒಂದು ಮಾರ್ಗದರ್ಶನ ಆಗಿ ಕೆಲಸ ಮಾಡೋಕ್ಕೆ ಒಂದು ವಿಶ್ವಾಸದಲ್ಲಿ ಇಟ್ಕೊಂಡು ನಮ್ಗೆ ಮಾರ್ಗದರ್ಶನ ಮಾಡ್ತಾಯಿದ್ದಾರೆ. ಸೊ ಅವ್ರಿಗೂ ನಾನು ಧನ್ಯವಾದ ಹೇಳ್ತೀನಿ. ಅದೇ ಥರ ನಮ್ಮ ಕನ್ಸ್ಟ್ರಕ್ಷನ್ಸ್ ವರ್ಕು ನಡೀತಾ ಇದೆ. ಸೊ ಕನ್ಸ್ಟ್ರಕ್ಟರ್ಸ್ ನಾನು ಕರೆಸ್ಬಿಟ್ಟು ಎಲ್ಲ ಸ್ವಚ್ಛತೆ ಕಾಪಾಡಿ ಅಂತ ನಾನು 2-3 ಸತಿ ಲಿಖಿತವಾಗಿ ಕೊಟ್ಟಿದ್ದೀನಿ. ಹಾಗೂ ಆವಾಗವಾಗ ಪ್ರತಿದಿನ ರೌಂಡ್ಸ್ ಹೋಗಾಗೂ ಕರೆದು ನಾನು ಹೇಳ್ತೀನಿ. ಹಾಗೂ ನಮ್ಮಲ್ಲಿ ಏನೋ ಜನ 1200ರಿಂದ 1800 ಪೇಷಂಟ್ ದಿನ ಬರ್ತಾರೆ. ಅವ್ರ ಜೊತೆಯಲ್ಲಿ ಒಂದು 2-3 ಅಟೆಂಡರು ಬರ್ತಾರೆ. ಯಾಕಂದರೆ ಸಹಜ, ಇವಾಗ ಜೊತೆಯಲ್ಲಿ ಬಿಸ್ಕೆಟ್ ತಂದಿರ್ತಾರೆ, ನೀರಿನ ಬಾಟಲ್ ತಂತಾರೆ. ನಮ್ಮ ಜನ ಗೊತ್ತಲ್ಲ, ನಮಗೆ ಸ್ವಲ್ಪ ಸ್ವಚ್ಛತೆ ಬಗ್ಗೆ ಅರಿವು ಕಡಿಮೆ ಇರುತ್ತೆ. ಅಲ್ಲೇ ಕುಡಿದು ಅಲ್ಲೇ ಬಿಸಾಕ್ತಾರೆ, ಅಲ್ಲೇ ಪೇಪರ್ ಹಾಕ್ತಾರೆ. ಸೊ ನಾವು ನಮ್ಮ ಕರ್ತವ್ಯ ನಾವು ಹೇಳ್ತಾ ಇರಬೇಕು, ಅವರು ಸುಧಾರಿಸ್ಕೋಬೇಕಾಗತ್ತೆ. ಸೊ ಕೆಲವರು ಎಲ್ಲಾಡಿಕೆ ಹಾಕ್ಕೊಂಡು ಅಲ್ಲೇ ಗೋಡೆ ಮೇಲೆ ಉಗುಳು ಹೋಗ್ತಾರೆ. ಮತ್ತು ಬೆಳಗ್ಗೆ ನಮ್ಮ ಸಿಬ್ಬಂದಿ ಬಂದು ಕೈಯಿಂದ ಸ್ವಚ್ಛತೆ ಮಾಡಿಬಿಟ್ಟು ಬ್ಲೀಚಿಂಗ್ ಮಾಡ್ತಾಯಿದ್ದಾರೆ ಸತತವಾಗಿ. ಮೊನ್ನೆ DC madam ಬರುವಾಗನೇ ನಾವು ವಾರ್ಡಸ್ ತೊಳಿತಾ ಇದ್ವಿ, DC madam ನೋಡಿ ಹೋಗಿದ್ದಾರೆ.
ಸೊ ಈ ಥರ ಕೆಲಸ ಎಲ್ಲ ಮಾಡ್ತಾಯಿದ್ವಿ. ಹೊರಗಡೆ ಏನಾಗಿದೆ, ಸ್ವಲ್ಪ ನಮ್ಮದು 24 ಎಕರೆ ಜಮೀನಿದು, ಎಲ್ಲ ಬಿಲ್ಡಿಂಗ್ಸು ಹಾರಿಜಾಂಟಲ್ ಇದೆ, ವರ್ಟಿಕಲ್ ಯಾವುದೂ ಇಲ್ಲ. ಸೊ 3 ಕನ್ಸ್ಟ್ರಕ್ಷನ್ಸ್ ವರ್ಕು, ಒಂದು CCB block, ಒಂದು MCH block, ಒಂದು ಕ್ಯಾನ್ಸರ್ ಹಾಸ್ಪಿಟ್ಲು ಮತ್ತು ಒಂದು ನರ್ಸಿಂಗ್. ಈ 4 ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಆವಾಗ ಹೆವಿ ಲೋಡ್ ಗಾಡಿಗಳು 14-15 ಟನ್ ಇಟ್ಕೊಂಡು ಗಾಡಿಗಳು ಹೋಗ್ತಾಯಿದೆ. ರೋಡ್ ಹಾಳಾಗಿದೆ, ಆದರೂ ಅವರು ಎಲ್ಲ ಕಲ್ಲು ಹಾಕಿ ಸಿಮೆಂಟ್ ಹಾಕಿ ಮೇಂಟೆನೆನ್ಸ್ ಮಾಡ್ತಾರೆ. ಗುಂಡಿ ಎಲ್ಲ ಕ್ಲೋಸ್ ಮಾಡಿದರು. ಸತತವಾಗಿ ದಿನ ಮಳೆ ಬೀಳ್ತಾ ಇದೆ, ಮತ್ತು ಗುಂಡಿ ಆಗುತ್ತೆ, ಮತ್ತು ತುಂಬ್ತಾ ಇದ್ದಾರೆ. ಸೊ ಅದು ನೀರು ಹೋಗೋಕೆ ಒಂದು ಜಾಗ ಮಾಡಿದ್ದಾರೆ, ಮತ್ತು ನೀರು ಹೋಗಿದ್ರೆ ಮಣ್ಣು ತುಂಬುತ್ತೆ, ಅವರು ಕ್ಲೀನ್ ಮಾಡ್ತಾಯಿದ್ದಾರೆ. ಅವ್ರಿಗೂ ಇವಾಗ ನಾನು ದೂರವಾಣಿ ಮುಖಾಂತರ ಮತ್ತು ಕರೆಸ್ಬಿಟ್ಟು ಹೇಳಿದ್ದೀನಿ, ಮಾಡ್ತಾಯಿದ್ದಾರೆ. ಸೊ ಎಲ್ಲ ಕಡೆ ಸೊಳ್ಳೆ ಇದ್ದೇ ಇರುತ್ತೆ, ಅಷ್ಟು ಫಾಗಿಂಗ್ ಮಾಡಿದ್ರೂ ಸೊಳ್ಳೆ ಇದ್ದೇ ಇರುತ್ತೆ ಎಲ್ಲ ಕಡೆ. ಇವಾಗ ನಮ್ಮ ಮನೇಲೂ ಸೊಳ್ಳೆ ಇದೆ, ನಾನು ಒಂದು ಬ್ಯಾಟ್ ಇಟ್ಕೊಂಡಿದ್ದೀನಿ. ಸೊ ಸೊಳ್ಳೆ ಎಲ್ಲಿ ಇಲ್ಲ ಅಂದರೆ ನಮ್ಮ ಇಂಡ್ಯಾದಲ್ಲಿ ಹೇಳ್ಬಿಟ್ರೆ ನಾನು ನಿಜವಾಗ್ಲೂ ನಾನು ಒಪ್ಕೊಳ್ತೀನಿ. ನಮ್ಮ ಇಂಡ್ಯಾದ ಎಲ್ಲ ಕಡೆ ಸೊಳ್ಳೆ ಇದ್ದೇ ಇದೆ, ಐಲ್ಯಾಂಡ್ ಹೋದರೂ ಸೊಳ್ಳೆ ಇದೆ. ಸೊ ಎಲ್ಲ ಕಡೆ ಇದ್ದೇ ಇರುತ್ತೆ. ಬಟ್ ಈ ಒಂದು ಸ್ವಚ್ಛತೆ ಕಾಪಾಡಿಕೊಂಡು ನಾವು ನಮ್ಮ ವೈಯಕ್ತಿಕವಾಗಿ ಹಾಗೂ ಪರಿಸರ ಸ್ವಚ್ಛತೆ ಕಾಪಾಡೋದು ನಮ್ಮ ಜವಾಬ್ದಾರಿ, ಎಲ್ಲ ನಾಗರಿಕರ ಜವಾಬ್ದಾರಿ. ಅದು ಪ್ರತಿಯೊಂದು ಕಡೆ ಡಾಕ್ಟ್ರ್ ಆಗಲಿ, ಅಧಿಕಾರಿಶಾಹಿ ಆಗಲಿ, ಮತ್ತು ನಮ್ಮ ಗೌರ್ಮೆಂಟ್ ಆಗಲಿ ಹೇಳೋಕ್ಕೆ ಆಗೋದಿಲ್ಲ, ಸಾಧ್ಯನೇ ಇಲ್ಲ. ಯಾವಾಗ ಮನುಷ್ಯರು ನಾಗರಿಕರು ಸ್ವಚ್ಛೆಯಿಂದ ತಮ್ಮ ಪರಿಸರವನ್ನು ಕಾಪಾಡ್ಕೊಂಡಿರ್ತಾರೆ, ಆ ಮಟ್ಟಕ್ಕೆ ಸ್ವಚ್ಛತೆ ಆ ಮಟ್ಟಕ್ಕೆ ಬೆಳೆದರೆ ಮಾತ್ರ ನಾವು
ಸ್ವಚ್ಛತಾ ಸಿಬ್ಬಂದಿ ಇದ್ದಾರಲ್ಲ ಸರ್, ಅದು ಮೇಂಟೆನೆನ್ಸ್
ಇದ್ದಾರೆ. ಯಾಕೆಂದರೆ ಮೊನ್ನೆ ನಮ್ಮಲ್ಲಿ 26 ಜನ ಇದ್ದಾರೆ, 4 ಸೂಪರ್ವೈಸರ್ಸು ಪ್ಲಸ್ಸು 6 ಜನ ಗಂಡಾಳಿದ್ದಾರೆ, ಮತ್ತು ಎಲ್ಲ ಹೆಣ್ಮಕ್ಳಿದ್ದಾರೆ. ಎಲ್ಲ ದೊಡ್ಡ ಹಾಸ್ಪಿಟ್ಲ್ ಇದು, ಸುಮಾರು ಒಂದು 20 ವಾರ್ಡ್ ಇದೆ, ಟ್ರಾಮಾ ಬಿಲ್ಡಿಂಗ್ ಇದೆ. ಸೊ ಇವಾಗ 600 ಹಾಸಿಗೆ ಉಳ್ಳ ಹಾಸ್ಪಿಟ್ಲ್ ಇದು. ಸೊ 600 ಹಾಸಿಗೆಗಳಿಗೆ ಪ್ರತಿ ಟೈಮ್ ನಮ್ಮಲ್ಲಿ 500 ಬೆಡ್ ಫುಲ್ ಇರುತ್ತೆ. At any given time, season ಇಲ್ಲ ಅಂದರೂ 500 ಬೆಡ್. ಇವಾಗ ಏನಾಗ್ತದೆ ಅಂದರೆ ಶ್ರೀಮಂತರು ಅನುಕೂಲಿಸ್ತಿದ್ರು ಹಾಸ್ಪಿಟಲ್ ಬರ್ತದೆ, ಯಾಕಂದರೆ ಫ್ರೀ ಆಗುತ್ತೆ ಅಂತ. ಸೊ ನಮ್ಮಲ್ಲಿ ಮೇಲಧಿಕಾರಿಗಳು DC cadre ಆಗಲಿ, SP cadre ಆಗಲಿ, ಜಡ್ಜಸ್ ಆಗಲಿ, ಡಿಸ್ಟಿಕ್ ಲೆವೆಲ್ ಆಫೀಸರ್ ಆಗಲಿ, ರಾಜಕಾರಣಿಗಳಾಗಲಿ, ಮಿನಿಸ್ಟರ್ಗಳಾಗಲಿ ನಮ್ಮಲ್ಲಿ ಸೇವೆ ಪಡ್ಕೊಳ್ತಾ ಇದ್ದಾರೆ. ಸೊ ಯಾಕೆ ಪಡ್ಕೊತಾ ಇದ್ದಾರೆ? ನಮ್ಮಲ್ಲಿ ವಿಶ್ವಾಸ ಇದೆ, ಒಳ್ಳೆ ಡಾಕ್ಟರ್ಸ್ ಇದ್ದಾರೆ, ಸೇವೆ ಇದೆ ಅಂತ ಬರ್ತಾರೆ. ನಾವು ಪ್ರತಿಯೊಂದು ಪೇಷಂಟ್ಗೆ ಟೈಮ್ ಕೊಡೋಕ್ಕಾಗೋದಿಲ್ಲ, ಬಟ್ ಸೇವೆ ಅಂತೂ ಕೊಡ್ತೀವಿ. ಅವ್ರ ಜೊತೆಯಲ್ಲಿ ಜಾಸ್ತಿ ಹೊತ್ತು ನಾವು ಮಾತಾಡಿಲ್ಲ ಅಂದರೂ ಕಾಯಿಲೆ ಏನು ಅದು ತಕ್ಕ ಟ್ರೀಟ್ಮೆಂಟ್ ಕೊಟ್ಟು ಕಳಿಸ್ತಾ ಇದ್ದೀವಿ. ಯಾಕಂದರೆ ಒಂದೊಂದು ಡಾಕ್ಟ್ರು 300 300 200 ಪೇಷಂಟ್ ನೋಡ್ತಾ ಇದ್ದಾರೆ. ಇವಾಗ ನಾನು ಕಣ್ಣಿನ ಡಾಕ್ಟ್ರೆ, ನಾನು 150 ಪೇಷಂಟ್ ನೋಡ್ತಾ ಇದ್ದೆ. ಒಂದು ನಾರ್ಮಲ್ ಡಾಕ್ಟ್ರು ಒಂದು 50 ಪೇಷಂಟ್ ನೋಡೋಕ್ಕೆ ಸಾಧ್ಯ. ಇನ್ನೊಬ್ಬರು ಡಾಕ್ಟ್ರು ಫಿಸಿಷಿಯನ್ನು 300 ಪೇಷಂಟ್ ನೋಡಿದ್ರೆ ಪಾಪ. ಸೊ ಈ ಥರ ಒತ್ತಡ ಇದೆ. ಆ ಒತ್ತಡದಲ್ಲಿ ಯಾರಿಗೂ ನಿರ್ಲಕ್ಷ್ಯ ಮಾಡ್ದಂಗೆ ಸೇವೆ ಕೊಟ್ಕೊಂಡು ಎಲ್ಲ ಮಾಡ್ತಾಯಿದ್ವಿ. ಸೊ ಇವಾಗ ನೀವು ಮಾಧ್ಯಮ ಮಿತ್ರರಿದ್ದಾರೆ, ನಮಗೆ ಬಂದು ಕನ್ನಡಿ ತೋರಿಸ್ಬೇಕು, ನೋಡಿ ಸರ್ ಹಿಂಗೆ ಅಂತ. ನಾವು ಚೇತರಿಸ್ಕೊಂಡು ಸುಧಾರಣೆ ಮಾಡ್ಕೊತೀವಿ. ನಾವು ಸುಧಾರಣೆ ಮಾಡ್ಕೊಳ್ಳಿಲ್ಲ, ಅದು ನನ್ನ ದಡ್ಡ. ಆವಾಗ ನೀವೇನು ಮಾಡಬೇಕು, ನಿಮ್ಮ ನಿಮ್ಮ ಹಂತದಲ್ಲಿ ಏನೇನು ಮಾಡಬೇಕು ನೀವು ಮಾಡ್ಬೋದು. ಯಾಕೆ ನೀವು ಇವಾಗ ನಮ್ಮ ದೇಶದಲ್ಲಿ ಶಕ್ತಿಶಾಲಿ ಇರೋರು ನೀವೇ.
ಮಾಧ್ಯಮದವರು ನಮ್ಮ ದೇಶಕ್ಕೆ ಯಾವ ಕಡೆ ಬೇಕಾದ್ರೂ ಎಳ್ಕೊಂಡು ಹೋಗ್ಬೋದು. ಸಮುದ್ರಕ್ಕೆ ಹೋಗಿ ಬೀಳಿಸ್ಬೋದು, ಹಿಮಾಲಯಕ್ಕೆ ಹೋಗಿ ಬಾವುಟ ಹಾರಿಸ್ಬೋದು. ಸೊ ಒಂದು ನಿಮ್ಮಲ್ಲಿ ಒಂದು ಕಳಕಳಿಯ ಮನವಿನೇನೆಂದರೆ, ನಾವು ನೀವು ಸೇರಿಕೊಂಡು ಸಮಾಜ ಸೇವೆ ಮಾಡೋಣ. ನಮಗೆ ಸರ್ಕಾರ ಅಧಿಕಾರ ಕೊಟ್ಟಿದೆ, ನಮ್ಮ ಅಧಿಕಾರ ದುರುಪಯೋಗ ಪಡ್ದಂಗೆ ನಾವು ಸೇವೆ ಕೊಡೋಣ. ನಿಮಗೆ ಒಂದು ಪತ್ರಕರ್ತರ ಒಂದು ಲೈಸೆನ್ಸ್ ಸಿಕ್ಕಿದೆ, ನೀವು ಬೋಲ್ಡ್ ಪರ್ಸನ್ಸ್, ನೀವು ಯಾರು ಬೇಕಾದ್ರೂ ಏನು ಬೇಕಾದ್ರೂ ಪ್ರಶ್ನೆ ಕೇಳ್ಬೋದು. ತಪ್ಪಿದರೆ ತಪ್ಪೇ ಸರ್ ಅನ್ಬೋದು, ಕಳ್ಳರಿಗೆ ಕಳ್ಳ ಅನ್ಬೋದು. ನಿಮ್ಮಂಥ ಶಕ್ತಿ ಇದೆ. ನನಗೆ ಏನಂದರೆ, ಇವಾಗ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಒಂದು 2-3 ತಿಂಗಳು 2 ಬಿಲ್ಡಿಂಗ್ ಹಸ್ತಾಂತರ ಆಗೋ ತನಕ ಸ್ವಲ್ಪ ಅದು ಮಣ್ಣು ಬೀಳಿರುತ್ತೆ, ಕಲ್ಲಿರುತ್ತೆ. ಇದು ನನಗೆ ನೀವು ಸಹಕಾರ ಮಾಡಬೇಕು. ಏನಾದರೂ ತಪ್ಪಿದರೆ ದಯವಿಟ್ಟು ಬನ್ನಿ. ಯಾವಾಗಲೂ 24 ಗಂಟೆ ನನ್ನ ಫೋನ್ ಆನ್. ನಾನು ನಿದ್ದೆ ಮಾಡಿ, ನಿಜವಾಗ್ಲೂ ಸರಿ ನಿದ್ದೆ ಮಾಡಿ 6 ತಿಂಗಳಾಯಿತು. 6 ತಿಂಗಳು ಅಷ್ಟು ಕಾಳಜಿಯಿಂದ ಅಷ್ಟಿದಿಂದ ನಡೆಸ್ತಾ ಇದ್ದೀನಿ ಹಾಸ್ಪಿಟ್ಲ್. ಯಾಕೆಂದರೆ ಎಲ್ಲ ಡಾಕ್ಟರ್ಗಳೂ ಹಂಗೆ ಇದ್ದಾರೆ, ಪಾಪ ಅವರು ಸೇವೆ ಕೊಡ್ತಾಯಿದ್ದಾರೆ. KDP ಮೀಟಿಂಗ್ನಲ್ಲಿ ಒಂದು ಪ್ರಶ್ನೆ ಆಯಿತು. ಮೊನ್ನೆ ಒಬ್ಬರು ಶಾಸಕರು ಪ್ರಶ್ನೆ ಎತ್ತಿದ್ರು, ಸಣ್ಣ ಸಣ್ಣದಕ್ಕೆಲ್ಲ ನಡ್ಕೊಂಡು ಬರ್ತಾಯಿದ್ರು, ಅವ್ರಿಗೆಲ್ಲ Bangalore ರೆಫರ್ ಮಾಡಿದ್ರು. ಪೇಷಂಟು ಅವರು ಬ್ರೋಕರ್ಗಳು ಮಾಡೋಕ್ಕೆ ನಾನು ಹೊಣೆಗಾರ ಅಲ್ಲ. ಕೆಲವರು ಇದ್ದಾರೆ, ಅಂಥವ್ರಿಗೆ ನಾನು SPಗೆ ಲೆಟ್ರ್ ಬರೆದಿದ್ದೀನಿ, RTOಗೆ ಲೆಟ್ರ್ ಬರೆದಿದ್ದೀನಿ, ಅವರಿಗೆ ತಿಂಗಳ ತಿಂಗಳ ಎಚ್ಚರಿಕೆ ಕೊಡ್ತಾಯಿದ್ದೀನಿ. ಯಾವುದು ಪ್ರೈವೇಟ್ ಆಂಬುಲೆನ್ಸ್ ನಿಲ್ಸಂಗಿಲ್ಲ, ಬೋರ್ಡ್ ಹಾಕ್ಬಿಟ್ಟಿದ್ದೀನಿ. ನಾನು ಬಂದಮೇಲೆ ಬಂದಿದ್ದು ಒಂದು 20 ದಿವಸಕ್ಕೆ ಬೋರ್ಡ್ ಹಾಕಿದ್ದೀನಿ.
ಓಕೆ.
ಬಂದಿದ್ದು ಒಂದು ತಿಂಗಳಿಗೆ SPಗೆ RTOಗೆ ಲೆಟ್ರ್ ಬರೆದ್ಬಿಟ್ಟು ಕ್ರಮ ಜರುಗಿಸಿದ್ದೀವಿ. ಯಾವುದು ಇಲ್ಲ, ಅವನು ಫ್ರೀ ಕೊಟ್ಟರು ಪ್ರೈವೇಟ್ ಆಂಬುಲೆನ್ಸ್ ಇಲ್ಲಿ ನಮ್ಮಲ್ಲಿ ಬೇಡ, ಹೊರಗಡೆ ನಿಂತ್ಕೋಬೇಕು.
ಸರ್, ಒಂದು ಮಾತು, ಇಲ್ಲೇ ನೀವು BP control ಮಾಡಿ ಸರ್ಜರಿ ಮಾಡೋಕ್ಕಂಥ ಆಪ್ಷನ್ಸ್ ಇಲ್ಲಿಲ್ಲ?
ಇಲ್ಲ, ಹೇಗೆ ಕೇಳ್ತೀನಿ ಯಾಕೆ, ಇವಾಗ ದಾರಿ ಆಗಿರುತ್ತೆ ಅಂಥ ಕೇಸ್ಗೆ ನಾವು ಕಳಿಸೋದಿಲ್ಲ, ಅಂಥ ಕೇಸ್ ಕಳ್ಸೋಂಗಿಲ್ಲ. ಇಲ್ಲಿ ಡೆಲಿವರಿ ಮಾಡಬೇಕು, ಮುಂದಿನ ಕ್ರಮ ಏನಾಗುತ್ತೆ ನಾವು ನೋಡ್ಕೊಂಡು ಹೇಳ್ತೀವಿ. ಡೆಲಿವರಿ ತೊಂದರೆ ಇದೆ, ಇನ್ನೂ ಟೈಮ್ ಇದೆ, ಅವಾಗ ಏನು ಮಾಡ್ತೀವಿ, ಪ್ರಾಣ ಕಾಪಾಡೋಕ್ಕೋಸ್ಕರ ನಾವು ವಾಣಿ ವಿಲಾಸ್ ಕಳಿಸ್ತೀವಿ. ಯಾಕೆ ವಾಣಿ ವಿಲಾಸ್ ಕಳಿಸ್ತೀವಿ ಅಂದರೆ, ಅಲ್ಲಿ ಹೃದಯ ರೋಗ ತಜ್ಞರಿರ್ತಾರೆ, ನೆಫ್ರಾಲಜಿಸ್ಟ್ ಇರ್ತಾರೆ, ಮತ್ತು ಒಂದು ಎಕ್ಸ್ಪರ್ಟ್ ನ್ಯೂರಾಲಜಿಸ್ಟ್ ಟೀಮ್ ಇರುತ್ತೆ ಅಲ್ಲಿ. ಮತ್ತು ಫಿಟ್ಸ್ ಬರುತ್ತೆ, ನಿಯೋನಾಟಾಲಜಿಸ್ಟ್ ಇರ್ತಾರೆ ಅಲ್ಲಿ. 7 ತಿಂಗಳು 8 ತಿಂಗಳು ಹುಟ್ಟಿದ್ರೆ ಮತ್ತು ಶ್ವಾಸಕೋಶ ನೀರು ಹೋಗ್ಬಿಟ್ರೆ ಅಲ್ಲಿ ಕಾಪಾಡೋಕ್ಕೆ ಒಂದು ಟೀಮ್ ಇದೆ. ಅದು ಟರ್ಷರಿ ಕೇರ್ ಗೌರ್ಮೆಂಟಿಂದ ಚುನಾಯಿತಿ ಆಗಿರೋದು. ಸೊ ಅದು ಹೋಗಲೇಬೇಕಾಗುತ್ತೆ. ಇಲ್ಲಿ ನಮ್ಮಲ್ಲಿ 90% ಒಳ್ಳೆ ಡಾಕ್ಟರ್, 10% ಇದೇ ಥರ ಎಲ್ಲ ಕಡೆ. ಸೊ ನಾನು ಕೆಲವು ಟೈಮಲ್ಲಿ ಸರಿಯಾಗಿರೋದಿಲ್ಲ, ಕೆಲವರು ನಾನು ಎಲ್ರಿಗೂ ನಾನು ಖುಷಿ ಪಡ್ಸೋಕ್ಕಾಗೋದಿಲ್ಲ. ನಾನು
ಸರ್, ಬರೋ ದಿನಗಳಲ್ಲಿ ಇಂಥ ಎಲ್ಲ ಸೌಲಭ್ಯಗಳು ಇಲ್ಲಿ ಸಿಗುತ್ತಾ?
ನೋಡಿ, ಬರೋ ತಿಂಗಳಲ್ಲ,
ಬರೋ
ಬರೋ
ಎಲ್ಲರೂ
ದಿನಗಳಲ್ಲಿ
ದಿನಗಳಲ್ಲಿ.
ಅಲ್ಲಲ್ಲ, ಮನಸ್ಸು ಮಾಡಿದ್ರೆ ನಾಳೆನೇ ಆಗುತ್ತೆ.
ಫ್ಯೂಚರ್ ಸರ್, ಇಲ್ಲ, ಇವಾಗ ಹೊಸದಾಗಿ ಕಟ್ಟಡ ಕಟ್ತಾರಲ್ಲ.
ಅಲ್ಲಲ್ಲ, ಮನಸ್ಸು ಮಾಡಿದ್ರೆ ನಾಳೆಯಿಂದನೇ ಶುರು ಮಾಡ್ಬೋದು. ಮನಸ್ಸು ಮಾಡಿದ್ರೆ ನಾಳೆನೇ ಶುರು ಮಾಡ್ಬೋದು.
ಸರ್, ಹೊಸ
ನಮ್ಮ ಅನಿಸಿಕೆ ಏನಂದರೆ, ಆರೋಗ್ಯ ಮತ್ತು ಶಿಕ್ಷಣ ಬಗ್ಗೆ ಇದು ಜಾಸ್ತಿ ಒತ್ತಡ ಕೊಟ್ಟರೆ ನೌಕರಿ ಬೇಕಾಗಿಲ್ಲ ಜನಕ್ಕೆ, ನೌಕರಿ ಸೃಷ್ಟಿ ಮಾಡಿ ಎಲ್ಲರೂ ಅಜೀಂ ಪ್ರೇಮ್ಜಿ ಆಗ್ತಾರೆ, ಎಲ್ಲರೂ ನಾರಾಯಣ ಮೂರ್ತಿ ಆಗ್ತಾರೆ, ಎಲ್ಲರೂ ಮಿತ್ತಲ್ ಆಗ್ತಾರೆ, ಎಲ್ಲರೂ ಅಡಾನಿ ಅಂಬಾನಿ ಆಗ್ತಾರೆ.
ಸರ್, ಈಗ ಹೊಸ ವಿಭಾಗ ತಲೆಗೆ ಸಂಬಂಧಪಟ್ಟ ಸ್ಟಾರ್ಟ್ ಆಗಿದೆ. ಬ್ಲಡ್ ಕ್ಲಾಟು ಈ ಥರ ಸಮಸ್ಯೆ ಬಿದ್ದವರಿಗೆ ಅದಕ್ಕೆಲ್ಲ ಸಮಸ್ಯೆ
ಇದೆ. ಇವಾಗ ತಿಂಗಳ ಇವಾಗ ನ್ಯೂರೋ ಸರ್ಜನ್ ಇದ್ದಾರೆ. ಇವಾಗ ಮುಂಚೆ ಎಲ್ಲ ನಿಮ್ಹಾನ್ಸ್ ಕಳಿಸ್ತಾ ಇದ್ದೀವಿ ಸಣ್ಣ ಪುಟ್ಟಿಗೆಲ್ಲ. ಆ ಸಣ್ಣ ಪುಟ್ಟಿಗೆ ಯಾವುದು ಕಳಿಸ್ತಾ ಇಲ್ಲ.
ಎಲ್ಲ
ಸಣ್ಣ ಪುಟ್ಟ ಮೊನ್ನೆ ಇಲ್ಲೇ ಟ್ರೀಟ್ಮೆಂಟ್ ಮಾಡಿದ್ರು ಅವರು. ತಿಂಗಳ ತಿಂಗಳ ಇಡೀ ದಿನ 50 ಪೇಷಂಟ್ ನೋಡ್ತಾರೆ ನ್ಯೂರೋ ಸರ್ಜನ್ ಅಂತ. ನಿಮ್ಹಾನ್ಸ್ ನೋಡೋ ಪೇಷಂಟ್ ಇಲ್ಲೇ ವ್ಯವಸ್ಥೆ ಮಾಡಿ. ಅವ್ರಿಗೆ ಕೆಲವರು ಬಂದು ಟೈಮ್ ಬರೋದಿಲ್ಲ ಅಂತ. ಹೊರಗಡೆ ಹೋದರೆ 4 ಲಕ್ಷ. ಯಾಕೆಂದರೆ ಅಂಥ ಡಾಕ್ಟರ್ಗಳು ನಿಜವಾಗ್ಲೂ ನಾವು ಸೇವೆ ಮಾಡೋದು. ದಯವಿಟ್ಟು.
ಸರ್, ಹೊಸ ಕಟ್ಟಡದಲ್ಲಿ ಹಾರ್ಟು ಪೇಷಂಟ್ಗೆ ಏನೋ ಪ್ರೊವೈಡ್ ಮಾಡ್ಬೋದಾ?
ಎಲ್ಲ ಎಲ್ಲ ಆಗುತ್ತೆ. ಮುಂದಿನ ದಿನಗಳಲ್ಲಿ ಎಲ್ಲ ಸೇವೆ ಸಿಗುತ್ತೆ. CCB ಆದರೆ 100 ಬೆಡ್ ಇದೆ, ಎಲ್ಲ ಸೇವೆ ಸಿಗುತ್ತೆ. ನಾನು ಅದಕ್ಕೆ ಬದ್ಧನಾಗಿರ್ತೇನೆ. ಆಯಿತಾ? ಧನ್ಯವಾದಗಳು.
Thank you, thank you.
Jai.